ನನಗೆ ಸ್ವಾಮೀಜಿಗಳ ಮೇಲೆ, ನಿಜವಾದ ಸ್ವಾಮೀಜಿಗಳ ಮೇಲೆ, ನಮ್ಮ ಹಿಂದೂ ಸಂಸ್ಕೃತಿಯ ಪರಂಪರೆಯ ಸ್ವಾಮೀಜಿಗಳ ಮೇಲೆ ಅಪಾರವಾದ ಭಕ್ತಿ. ಇವತ್ತು ದಾಸೋಹ ಅಂತಕ್ಕಂಥ ಒಂದು ಕಲ್ಪನೆ ಪ್ರಾರಂಭ ಆಗಿದ್ದೆ ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ. ಅದರಲ್ಲೂ ಕರ್ನಾಟಕದಲ್ಲಿ ತ್ರಿವಿಧ ದಾಸೋಹಿ ಅಂತ ಯಾರಾದರೂ ಶತಾಯುಷಿ ಇದ್ದಾರೆ ಅಂದರೆ ಡಾಕ್ಟರ್ shivakumara swamiji. ಆ ಮಠದಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಜೀವನ ರೂಪಿಸಿಕೊಂಡಿದ್ದಾರೆ, ಜಗತ್ತಿನಾದ್ಯಂತ ಹರಡಿದ್ದಾರೆ ಅಂತ ಅನೇಕ ಈ ಸಮಾಜದ ಚಿಂತಕರು, ಸ್ವಾಮೀಜಿಗಳು ನಮ್ಮ ಮುಂದೆ ಇದ್ದಾರೆ. ಹಾಗೆ ಒಂದ್ಸಲ ಚುಂಚನಗಿರಿಯಿಂದ ನನಗೆ ಫೋನ್ ಬಂತು, ಶಿವನಂಜೇಗೌಡರು ಅಂತ. ಸರ್, ಇಲ್ಲಿ ಶಿಬಿರ ನಡೀತಾ ಇದೆ, ತಾವು ಕಾರ್ಯಕ್ರಮ ಕೊಡಬೇಕು. ಮಠದಲ್ಲಿ ನನಗೇನು ಕೆಲಸ? ಸರ್, ನೀವು ವಿಜ್ಞಾನವನ್ನು ಮಾಡ್ತೀರಿ, ನೀವು ಮೂಲನಂಬಿಕೆಗಳ ಬಗ್ಗೆ ಅಲ್ಲ, ಮೂಢನಂಬಿಕೆಗೆ ಜಾಗೃತಿ ಮಾಡ್ತಾ ಇದ್ದೀರಿ, ಇದೊಂದು ಜಾಗೃತಿ ಸಮಾವೇಶ, ದೊಡ್ಡವ್ರ ಬುದ್ಧಿ ಹೇಳಿದ್ದಾರೆ ಅಂತ. ನಗ್ನಗ್ತಾ ನಾವು ಅವಾಗ ಟೆಂಪೋ ಮಾಡ್ಕೊಂಡು ನಮ್ಮ ಟೀಮ್ ಹೋದ್ವಿ. ಮೂರು ಸಾವಿರ ಜನ ಒಂದು ಕಡೆ ಗಂಡು ಮಕ್ಕಳಿದ್ರೆ ಮೂರು ಸಾವಿರ ಜನ ಹೆಣ್ಣು ಮಕ್ಕಳಿಗೆ ಚುಂಚನಗಿರಿ ಆ ಮಠದಲ್ಲಿ ಬೇಸಿಗೆ ಶಿಬಿರ ಹತ್ತು ದಿನಗಳ ಕಾಲ ನಡೀತಿತ್ತು. ಇಡೀ ರಾಜ್ಯದ ಎಲ್ಲ ಮೂಲೆಗಳಿಂದ ಯುವ ಮನಸ್ಸುಗಳನ್ನು ಅಲ್ಲಿ ಶೇಖ ಅಂದರೆ ಕೂಡ ಹಾಕಿದ್ರು. ಸಂಜೆ ಆ ಮೂರು ಸಾವಿರ ಮಕ್ಕಳು, ಈ ಮೂರು ಸಾವಿರ ಜನ ಮಕ್ಕಳು, ಆರು ಸಾವಿರ ಜನ ಒಂದು ಕಡೆ ಸೇರಿ ಸ್ವಾಮೀಜಿಗಳು ಸಾನ್ನಿಧ್ಯ ವಹಿಸ್ಬೇಕು. ಅಲ್ಲಿ ಕೂತಿದ್ದಾರೆ, ಮುಂದೆ ಹಿಂದ್ಗಡೆ ಕೂತಿದ್ದಾರೆ. ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳು ಅಲ್ಲಿ ಕೂತಿದ್ದಾರೆ, ಸಿದ್ದೇಶ್ವರ ಸ್ವಾಮೀಜಿಗಳು ಅಲ್ಲಿ ಕೂತಿದ್ದಾರೆ. ಇಂತಹ ಘಟಾನುಘಟಿಗಳ, ಬುದ್ಧಿವಂತರ, ಪ್ರಜ್ಞಾವಂತರ ಮುಂದೆ, ಧರ್ಮ ರಕ್ಷಕರ ಮುಂದೆ ನಾನು ಹೇಗೆ ಮಾತಾಡೋದು ಭಯ ಇತ್ತು. ಮೊದಲು ನನ್ನ ಮಗಳು ಒಂದು ಗಂಟೆ ಮ್ಯಾಜಿಕ್ ಶೋ ಮಾಡಿದ್ಲು. ನಂತರ ನಾವು ಕಾರ್ಯಕ್ರಮ ಮಾಡಿದ್ವಿ. ಹತ್ತು ಗಂಟೆಗೆ ಮುಗೀತು ಸ್ನೇಹಿತರೆ. ಬುದ್ಧಿಯವ್ರು ಹೇಳಿ ಕಳಿಸಿದ್ರು, ಅವ್ರನ್ನ ಕರೀರಿ, ಪ್ರಸಾದ ಸ್ವೀಕರಿಸಲಿ ಅಂತ. ಇಲ್ಲಿ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಗಳು, ಸಿದ್ದೇಶ್ವರ ಅಪ್ಪವರು, ಏರು ಬಾಲಗಂಗಾಧರ ಸ್ವಾಮೀಜಿಗಳು ಎಲ್ಲರೂ ಕೂತ್ಕೊಂಡು ನಮ್ಮನ್ನು ಕೂರಿಸ್ಕೊಂಡು ಜೊತೆಯಲ್ಲಿ ಪ್ರಸಾದ ಮಾಡಿಸಿದ್ರು. ನನ್ನ ಲೈಫಲ್ಲಿ ಈ ಸ್ವಾಮೀಜಿಗಳ ಜೊತೆ ಊಟ ಮಾಡಿದ್ದು, ಪ್ರಸಾದ ಸ್ವೀಕರಿಸಿದ್ದು ಅದೇ ಪ್ರಥಮ. ಖುಷಿ ಆಯಿತು. ಮತ್ತೆ ಬಾಲಗಂಗಾಧರನಾಥ ಸ್ವಾಮೀಜಿಗಳು ಆ ಮಠದ ಒಳಗಡೆ ಕರೆಸಿದ್ರು. ಕರೆಸಿ ಹೂನಾರ ತರಿಸಿ ಹಣ್ಣಿನ ಬುಟ್ಟಿ ಕೊಟ್ಟು ಅವತ್ತು ಐವತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟರು.
ಅವತ್ತೊಂದು ಮಾತು ಹೇಳಿದ್ರು ಅವರು, ನಿಜವಾದ ಧರ್ಮ ರಕ್ಷಕ ಅಂದರೆ ಹುಲಿಕಲ್ ನೀವು. ನಮ್ಗೆ ಅರ್ಥ ಆಗತ್ತೆ, ಡಾಂಬಿಕ ಜನದ ಜನ ನಿಮ್ಮನ್ನು ಬೈತಾ ಇರ್ತಾರೆ, ಗಮನ ಹರಿಸ್ಬೇಡಿ, ಮುಂದೆ ನುಗ್ಗಿ ಅಂತ ಹೇಳಿ ಆಶೀರ್ವಾದ ಮಾಡಿ ಕಳಿಸಿದ್ರು. ನಿಜವಾಗ್ಲೂ ಹೊಂಗೆ ಮರಗಳನ್ನು ರಾಜ್ಯದಾದ್ಯಂತ ಮೂಲೆ ಮೂಲೆಗಳಿಗೆ ಸಸಿ ನೆಡುವಂತಹ ಮನಸ್ಥಿತಿ ಮಾಡಿಕೊಂಡು ಈ ಪರಿಸರ ಉಳಿದ್ರೆ ನಾವು ಉಳಿತೀವಿ ಅಂತಕ್ಕಂಥ ಕಾನ್ಸೆಪ್ಟ್ ಇಟ್ಕೊಂಡಂಥ ಮಹಾನ್ ಜಗದ್ಗುರುಗಳು ಬಾಲಗಂಗಾಧರನಾಥ್ ಸ್ವಾಮೀಜಿಗಳು. ಇವತ್ತು ಈ ಮಟ್ಟಕ್ಕೆ ನಾನು ಕೂತ್ಕೊಂಡು ಇಲ್ಲಿ ಮಾತನಾಡ್ತಾ ಇದ್ದೀನಿ ಅಂದರೆ ಆ ಬಾಲಗಂಗಾಧರನಾಥ ಸ್ವಾಮೀಜಿ ನಮಸ್ಕಾರ. ಇದ್ದರೆ ಇರಬೇಕು ಇಂಥ ಜಗದ್ಗುರುಗಳು. ಇವರಿಗೆ ಈಗಿರುವ ಎಲ್ಲ ಡಾಂಬಿಕತನದ ಸ್ವಾಮೀಜಿಗಳು, ನಿಜವಾದ ಸ್ವಾಮೀಜಿಗಳು ಇದ್ದೀರಿ. ಇವರು ನಾನು ನೋಡಿ ಕಲಿಬೇಕಾಗಿದೆ. ಬನ್ನಿ, ನಮ್ಮ ಪರಂಪರೆಯನ್ನು, ನಮ್ಮ ಧರ್ಮವನ್ನು ನಮ್ಮ ನಡೆಯೆ ಮತ್ತು ನುಡಿಯಲ್ಲಿ ರಕ್ಷಿಸೋಣ. ಅದೇ ನಿಜವಾದ ಧರ್ಮ. ನಮಸ್ಕಾರ.